ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳ ಸ್ಥಾಪನೆ ಕರ್ನಾಟಕ ಕಾರ್ಮಿಕ ಇಲಾಖೆಯ ಹೊಸ ಹೆಜ್ಜೆ. ಈ ಯೋಜನೆಗೆ ಕಾರ್ಮಿಕ ಸಚಿವರಾಗಿರೋ Santhosh Lad ಅವರ ಪ್ರೇರಣೆ ಹಾಗೆ ಸಹಕಾರ ಬಹಳ ಮುಖ್ಯವಾಗಿದೆ. ಕಾರ್ಮಿಕರು ಇರೋ ಸ್ಥಳದಲ್ಲೇ ಸರ್ಕಾರದ ಸೌಲಭ್ಯಗಳನ್ನ ಒದಗಿಸೋದಕ್ಕೆ ಅವಕಾಶ ಸಿಗಬೇಕು ಅನ್ನೋ ಕಾರಣಕ್ಕೆ 43 ಕಾರ್ಮಿಕ ಅಧಿಕಾರಿಗಳ ವ್ಯಾಪ್ತಿಯಲ್ಲಿ ಕೃತಕ ಬುದ್ಧಿಮತ್ತೆ ಅಂದ್ರೆ AI ಆಧಾರಿತ ಕಾರ್ಮಿಕರ ಸೌಲಭ್ಯ ಕೇಂದ್ರಗಳನ್ನ ಹಾಗೆ ಸಂಚಾರಿ ಕಾರ್ಮಿಕ ಸೇವಾ ಕೇಂದ್ರಗಳನ್ನ Dr. B. R. Ambedkar ಅವರ ಹೆಸರಲ್ಲಿ ಸ್ಥಾಪನೆ ಮಾಡಲಾಗ್ತಿದೆ. ಕಾರ್ಮಿಕ ಸಚಿವರು ಹಾಗೆ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಅಧ್ಯಕ್ಷರಾಗಿರೋ ಶ್ರೀ ಸಂತೋಷ್ ಎಸ್ ಲಾಡ್ ಅವರ ಸಾರಥ್ಯದಲ್ಲಿ ಈ ಮಹತ್ವದ ಯೋಜನೆಯನ್ನ ರೂಪಿಸಿದೆ. ಒಂದೇ ಸ್ಥಳದಲ್ಲಿ ಕಾರ್ಮಿಕ ಇಲಾಖೆಯ ಪ್ರಯೋಜನಗಳನ್ನ ಪಡೆಯೋದಕ್ಕೆ ಏಕಗವಾಕ್ಷಿ ಸೌಲಭ್ಯಗಳಿಲ್ಲ. ಸೊ ಇಂಥ ಪ್ರಯೋಜನಗಳನ್ನ ಪಡೆಯೋದಕ್ಕೆ ಕಾರ್ಮಿಕರು ಕೆಲಸದ ಸ್ಥಳಗಳಿಂದ ದೂರದಲ್ಲಿರೋ ಇನ್ನೆಲ್ಲೋ ಭೇಟಿಯನ್ನ ಕೊಡ್ಬೇಕಾಗತ್ತೆ, ಅಲ್ಲಿಂದ ಇಲ್ಲಿಗೆ ಅಲೆದಾಡ್ಬೇಕಾಗತ್ತೆ. ಹೀಗಾಗಿ 43 ಸ್ಥಳಗಳಲ್ಲಿ ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳನ್ನ ಹಂತ ಹಂತವಾಗಿ ಶುರು ಮಾಡಲಾಗ್ತಾ ಇದೆ. ಇಲ್ಲಿ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಮಂಡಳಿ ಕೊಡುವಂತಹ ಎಲ್ಲಾ ಅನುಕೂಲಗಳನ್ನ ತುಂಬಾ ಈಸಿಯಾಗಿ ತಲುಪಿಸಬೇಕು ಅಂತಾನೆ ಈ ಕಾರ್ಮಿಕ ಸೇವಾ ಕೇಂದ್ರಗಳು ಸಹಕಾರಿಯಾಗುತ್ತೆ. ಇದರ ವಿಶೇಷತೆಗಳ ಬಗ್ಗೆ ಮಾತಾಡೋದಾದ್ರೆ, ಕಟ್ಟಡ ಹಾಗೆ ಇತರ ನಿರ್ಮಾಣ ಕಾರ್ಮಿಕರನ್ನ ನೋಂದಾಯಿಸಿಕೊಳ್ಳೋದಕ್ಕೆ, ಅವರಿಗೆ ವಿವಿಧ ಸೌಲಭ್ಯಗಳನ್ನ ವಿತರಿಸೋದಕ್ಕೆ ಕೃತಕ ಬುದ್ಧಿಮತ್ತೆ ಆಧಾರಿತ ಕಾರ್ಮಿಕ ಸೌಲಭ್ಯ ಕೇಂದ್ರಗಳನ್ನ ಸ್ಥಾಪಿಸಲಾಗುತ್ತೆ. ಇನ್ನು ಸಂಚಾರ ಸೇವಾ ಕೇಂದ್ರಗಳನ್ನ ಕೂಡ ಶುರು ಮಾಡೋದಕ್ಕೆ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಈ ಕೇಂದ್ರಗಳಲ್ಲಿ ಎಲ್ಲ ಆಡಳಿತ ಮತ್ತು ಸೇವಾ ಸಂಬಂಧಿತ ಪ್ರಕ್ರಿಯೆಗಳನ್ನ ನಿರ್ವಹಿಸೋದಕ್ಕೆ ಏಕೀಕೃತ ಡಿಜಿಟಲ್ ವ್ಯವಸ್ಥೆಯನ್ನ ಜಾರಿಗೆ ತರಲಾಗುತ್ತೆ. ಜೊತೆಗೆ ಬಳಕೆದಾರರ ಸ್ನೇಹಿ ಮೊಬೈಲ್ ಅಪ್ಲಿಕೇಶನ್ ಅನ್ನ ಶುರು ಮಾಡಲಾಗುತ್ತೆ. ಈ ಮೊಬೈಲ್ ಅಪ್ಲಿಕೇಶನ್ ನಿಂದ ಕಾರ್ಮಿಕರು ದಾಖಲೆಗಳನ್ನ ಅಪ್ಲೋಡ್ ಮಾಡಬಹುದು. ಹಾಗೆ ಬೇರೆ ಸೌಲಭ್ಯಗಳ ಅರ್ಜಿಗಳ ಪ್ರಗತಿಗಳನ್ನ ಕೂಡ ಟ್ರ್ಯಾಕ್ ಕೂಡ ಇದರಿಂದ ಮಾಡಬಹುದಾಗತ್ತೆ. ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳು ಯಾವ ರೀತಿಯಾಗಿ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳೋದಾದ್ರೆ, ಕಾರ್ಮಿಕರ ಮಾಹಿತಿ ಆಗಿರಬಹುದು, ನೋಂದಣಿ ಆಗಿರಬಹುದು, ಹಾಗೆ ನೆರವು ಕೇಂದ್ರಗಳಾಗಿರೋದ್ರಿಂದ ಕಾರ್ಮಿಕರಿಗೆ ಇದರಿಂದ ಬಹಳ ಯೂಸ್ಫುಲ್ ಆಗುತ್ತೆ. ಹಾಗೆ ಇಲ್ಲಿ ಸಿಗುವಂತಹ ಸೇವೆಗಳು ಯಾವ್ದ್ಯಾವ್ದು ಅಂದ್ರೆ, ಕಲ್ಯಾಣ ಮಂಡಳಿ ಯೋಜನೆಗಳಿಗೆ ನೋಂದಣಿ ಮಾಡ್ಕೊಳ್ಬಹುದು, ಈ ಶ್ರಮ್ ಕಾರ್ಡ್ನ ಸಹಾಯ ಪಡ್ಕೊಳ್ಬಹುದು, ಪಿಂಚಣಿ ಆಗಿರ್ಬಹುದು, ಆರೋಗ್ಯ ವಿಮೆ, ಶಿಕ್ಷಣ ಸಹಾಯಧನ, ಅರ್ಜಿ ಮಾರ್ಗದರ್ಶನ ಇದೆಲ್ಲ ಕೂಡ ಸಿಗುತ್ತೆ. ಹಾಗೆ ಕಾರ್ಮಿಕರ ಹಕ್ಕು, ಕಾನೂನಿನ ಬಗ್ಗೆ ಒಂದಷ್ಟು ಅರಿವು ಮೂಡಿಸೋ ಹಾಗಾಗತ್ತೆ. ಗ್ರಾಮ ಅಥವಾ ತಾಲೂಕು ಮಟ್ಟದ ಕೇಂದ್ರಗಳ ಮೂಲಕ ಮಧ್ಯವರ್ತಿಗಳ ಅವಲಂಬನೆಯನ್ನ ಇದರಿಂದ ಕಮ್ಮಿ ಮಾಡಬಹುದು. ಸೊ ನೇರವಾಗಿ ಸರ್ಕಾರದಿಂದ ಕಾರ್ಮಿಕರಿಗೆ ಸೇವೆ ತಲುಪೋ ಹಾಗೆ ಮಾಡಬಹುದು.
ಈ ಕೇಂದ್ರಗಳ ಸ್ಥಾಪನೆಗೆ ಅಂಬೇಡ್ಕರ್ ಅನ್ನೋ ಹೆಸರು ಕೊಟ್ಟಿರೋದು ಸಮಾಜದ ಹಿಂದುಳಿದ ದುರ್ಬಲ ವರ್ಗದ ಕಾರ್ಮಿಕರಿಗೆ ಗೌರವ ಹಾಗೆ ಶಕ್ತಿ ಕೊಡೋ ಸಂಕೇತ ಅಂತ ಹೇಳ್ಬೋದು. ಸೊ ರಿಸಲ್ಟ್ ಏನಪ್ಪಾ ಇದರಿಂದ ಅಂದ್ರೆ, ಈ ಸಹಾಯ ಅನ್ನೋದು ಕೂಡ ಸುಲಭವಾಗುತ್ತೆ ಅಂತ. ಅಂದ್ರೆ ಕಾರ್ಮಿಕರಿಗೆ ಸರ್ಕಾರಿ ಯೋಜನೆಗಳ ಬಗ್ಗೆ ಓಡಾಡೋ ಅಗತ್ಯ ಇರೋದಿಲ್ಲ. ಹಾಗೆ ಇದು ಪಾರದರ್ಶಕತೆಯಿಂದ ಇರೋದ್ರಿಂದ ಈ ನೆರವು ಅನ್ನೋದು ನೇರವಾಗಿ ಫಲಾನುಭವಿಗಳಿಗೆ ತಲುಪುತ್ತೆ. ಜೊತೆಗೆ ಸಾಮಾಜಿಕ ನ್ಯಾಯ ಕೊಟ್ಟ ಹಾಗಾಗುತ್ತೆ. ಅಂಬೇಡ್ಕರ್ ಅವರ ತತ್ವದಂತೆ ದುಡಿಯೋ ವರ್ಗಕ್ಕೆ ಸಮಾನ ಹಕ್ಕು ಮತ್ತೆ ಭರವಸೆ ಕೊಟ್ಟ ಹಾಗಾಗುತ್ತೆ. ಒಟ್ನಲ್ಲಿ ಅಂಬೇಡ್ಕರ್ ಕಾರ್ಮಿಕ ಸೇವಾ ಕೇಂದ್ರಗಳು ಕರ್ನಾಟಕದಲ್ಲಿ ಕಾರ್ಮಿಕರ ಕಲ್ಯಾಣವನ್ನ ದ್ವಾರದಿಂದ ದ್ವಾರಕ್ಕೆ ತಲುಪಿಸೋ ಸೇತುವೆಯ ರೀತಿಯಲ್ಲಿ, ಹಾಗೆ ಇದರಲ್ಲಿ Santhosh Lad ಅವರ ಮುಂದಾಳತ್ವ ಮಹತ್ವದ ಪಾತ್ರವನ್ನ ವಹಿಸಿದೆ.